ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಹಿಳೆಯರಿಗೆ ಇದು ಸುವರ್ಣ ಅವಕಾಶ. ನೋಡಿ, ಇದು ನಮ್ಮ ಟ್ರೈನಿಂಗ್ ಸೆಂಟರ್ನಲ್ಲಿ ನಮ್ಮ ಸ್ಟೂಡೆಂಟ್ ಮಾಡ್ತಿರೋ ವರ್ಕ್ ಇದು. ಮಿಷಿನ್ ವರ್ಕ್ ಮಾಡ್ತಾ ಇದ್ದಾರೆ. ನೀವು ಕೂಡ ಈ ರೀತಿ ಮಿಷಿನ್ ವರ್ಕ್ ಮಾಡಬೇಕೆ? ಹಾಗಾದರೆ ಈ ಟ್ರೈನಿಂಗ್ ಸೆಂಟರ್ ಎಲ್ಲಿದೆ ಎಂದು ತಿಳ್ಕೊಳ್ಬೇಕೆ? ನೋಡಿ, ಇದೇ ಮೈಸೂರಿನ ಸದ್ವಿದ್ಯಾ ಕಾಲೇಜ್ ಪಕ್ಕದಲ್ಲೇ ಇದೆ, ರಾಮವಿಲಾಸ ರಸ್ತೆಯಲ್ಲಿದೆ. ನೋಡಿ, ಇದು ಸುಪ್ರೀತಾ ಅಂತ ಮಾಡ್ತಾ ಇರೋಂಥ ವರ್ಕು, ಸ್ಟೂಡೆಂಟ್ ಇದು ಮಾಡಿರೋದು ಸುಪ್ರೀತಾ ಸಂತೋಷ್. ವರ್ಕ್ ನೋಡಿ ಎಷ್ಟು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೀವು ಈ ರೀತಿ ವರ್ಕ್ ಮಾಡಬೇಕು ಅಂತಂದರೆ ನಮ್ಮ ಟ್ರೈನಿಂಗ್ ಸೆಂಟರ್ಗೆ ಬನ್ನಿ. ನಮ್ಮ ಟ್ರೈನಿಂಗ್ ಸೆಂಟರ್ನಲ್ಲಿ machine work, aari work, tailoring, sari ಕುಚ್, ಮಿಷಿನ್ ರಿಪೇರಿ ತರಬೇತಿ ಸೌಲಭ್ಯ ಲಭ್ಯವಿದೆ. ಬೇಗ ಬೇಗ ಬನ್ನಿ. ನೋಡಿ, ಇದು ಟ್ರೈನಿಂಗ್ ಸೆಂಟರ್ನಲ್ಲಿ ಲಂಗ ಬ್ಲೌಸ್ ಹೊಲಿತಿರುವಂಥ ದೃಶ್ಯ ಹಾಗೂ ಸ್ಯಾರಿ ಫಾಲ್ ಆಗ್ತಾ ಇರುವಂಥ ದೃಶ್ಯ ನೋಡಿ. ಇವರ ಹೆಸರು ಬಂದು ಆಶಾ ಅಂತ ಹೇಳಿ, ಇವರು ಮೈಸೂರಿನಿಂದ ಬರ್ತಾ ಇದ್ದಾರೆ. ಇವ್ರ ಹೆಸರು ನೋಡಿ, ಇದು ಸುಪ್ರೀತಾ ಗೌಡ ಅಂದ್ಬಿಟ್ಟು ಮಿಷಿನ್ ವರ್ಕ್ ಮಾಡ್ತಾ ಇದ್ದಾರೆ ನಮ್ಮ ಟ್ರೈನಿಂಗ್ ಸೆಂಟರ್ನಲ್ಲಿ. Thank you for watching. Subs.